ನಮ್ಮ ರೈತರು ಪ್ರತಿ ಒಂದು ಬೆವರಿನ ಹಣೆಯಿಂದ ನೀವು ಫ್ಯಾಕ್ಟರಿ ಕಟ್ಟಿದ್ದೀರಿ. ಇವತ್ತ ನಮ್ಮ ರೈತರು ಕಬ್ಬು ಹಾಕಿರೋದ್ರಿಂದ ದೊಡ್ಡ ದೊಡ್ಡ ಫ್ಯಾಕ್ಟರಿ ಕಟ್ಟಿ ದೊಡ್ಡ ದೊಡ್ಡ ಮಂತ್ರಿ ಆಗಿದ್ದೀರಿ ನೀವು. ಸುಮ್ಮನೆ ಮಂತ್ರಿ ಆಗಿಲ್ಲ, ನಮ್ಮ ರೈತರು ಪ್ರತಿಯೊಬ್ಬರು ಓಟ ನಿಮಗ್ ಬಿದ್ದೈತೆ. ಸುಮ್ಮನೆ MLA minister ಆಗಿಲ್ಲ, ಮರಿಬೇಡ್ರಿ ಇದನ್ನ. ಮೊದಲು ನೆನಪಿಟ್ಕೊಳ್ರಿ, ನಮ್ಮ ರೈತರು ಬೇಕಾ ಬೇಕಾ ನೆಕ್ಸ್ಟ್ ನೀವು MLA ಆಗ್ಬೇಕಂದ್ರ, ಗೊತ್ತಾಯ್ತಾ? ನಾವು ರೈತರ ಮಕ್ಕಳು ಜಾಸ್ತಿ ಮಾತಾಡಿದ್ರೆ ಇವ್ರು ಬಾಳ ಹಾರಾಡ್ತಾರ, ಕೈಕಾಲು ಕಟ್ ಮಾಡ್ಬಿಡ್ಬೇಕು ಇವ್ರನ್ನ ಅಂತಾರ. ಹೆದರ ಮಕ್ಕಳಲ್ಲ, ಏನ್ ಬೇಕಾದ್ ಮಾಡ್ಕೊಂಡ್ರಿ ಮಾಡ್ಕೊಂಡ್ರಿ, ನಮ್ಮಿಂದ ನೀವು ಅದಿರಿ. ರೈತರ ಭೂಮಿ ತಾಯಿ ನಂಬಿಕೆ ಅಂತ ಬದುಕ್ತೇವೆ ನಾವ, ನಿಮ್ಮಂಗ ಹೋಟೆ ನಂಬಿಕೆ ಅಂತ ಬದುಕಾಕತ್ತಿಲ್ರಿ, ಗೊತ್ತಾಯ್ತಾ? ಸಿದ್ದರಾಮಯ್ಯ ಸಾಹೇಬ್ರೆ, ಈ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಹೋದ್ರ ಟಿಕೆಟ ಕೊಡಂಗಿಲ್ಲ ನೆಕ್ಸ್ಟ್ ಮಂಜುಳಾ ಪೂಜಾರಿಗೆ ಅಂದ್ರು. ನಿನ್ ಟಿಕೆಟ ಬೇಡ ನನ್ಗ, ನಮ್ಮ ರೈತರು ಬೇಕು. ನಾವು ನೋಡಿದ್ವಿ ರೈತ ಪರ ಜನ ಪರ ಅಂತ ನಾವು ಕೇಳ್ತಾ ಇದ್ವಿ. ಇವತ್ತಿನ ದಿನ ನಮ್ಮ ರೈತರನ್ನ ಬಿಸಿಲಾಗ 4-5 ದಿನ ಕುಂದ್ರಸಕ್ ಹಚ್ಚಿರ್ಲ, ಉಪವಾಸ ವನವಾಸ, ಕಟಾವ್ ಬಂದಾವ ಕಬ್ಬು, ರೈತರಿಗೆ ಟೈಮ್ ಹಾಳು ಮಾಡಿದಿರಲ್ಲ ನೀವು. ರೈತರ ಕಣ್ಣೀರು ನಿಮಗ ಯಾವತ್ತು ಬಿಡೋದಿಲ್ಲ, ತಟ್ಟದ ಅಂತ ಹೇಳಕ್ ಇಷ್ಟ ಪಡ್ತೇನೆ, ಗೊತ್ತಾ? ಅಣ್ಣ ತಮ್ಮಂದ್ರೆ, ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನೀವು ಭಾಗವಹಿಸಬೇಕು, ರೈತ ಸಂಘಟನೆಗಳು ಒಂದಾಗ್ಬೇಕು. ನಾನು ಬೇರೆ ನೀನು ಬೇರೆ ಅನ್ನಬೇಡ್ರಿ ಅಂತಂದ್ರೆ ರೈತರ ಮಕ್ಕಳನ್ನ ಕಾಲ್ ಹಿಡಿದು ಎಳೆಯಕ್ ಬರ್ತಾರ. ಕುಗ್ಗಬೇಡ್ರಿ, ಕುಗ್ಗಬೇಡ್ರಿ. ನಾವು ಉತ್ತರ ಕರ್ನಾಟಕ ಗಂಡಿದೀಯ ವೀರರು ಶೂರರು, ನಾವು ಬ್ರಿಟಿಷರ್ನ ಹೊಡೆದು ಓಡಿಸ್ಬಂತಾರ. ನಾವು ರೈತರ ಮಕ್ಕಳಿಗೆ ಬೇಡಿಕೆ ಎಲ್ಲ ಕೇಳಿ ಇಸ್ಕೋಬೇಕ ನಿಮ್ಗ. ನಾವು ಕೊಡಕ್ಕಾಗಂಗಿಲ್ಲ. 3200 ರೂಪಾಯಿ ಕೊಟ್ರಂತ ಇನ್ನು 300 ರೂಪಾಯಿ ಕೊಟ್ರೆ ನಿಮ್ ಖಜಾನೆ ಕಮ್ಮಿ ಆಗೈತನ್ರಿ? ತೆಗೀರಿ, ತೆಗೀರಿ, ತೆಗೀರಿ. ಫಾರ್ಚುನರ್ ಕಾರ್ ಯಾರ್ದದ? ನಮ್ಮ ರೈತರದ, ರೈತರ ರೊಕ್ಕ. ನಾವು ಕಟ್ಟ ಟ್ಯಾಕ್ಸ್ ನೀವು ಬದುಕಾಕತ್ತೀರಿ, ನೀವು ಶೋಕಿ ಮಾಡಾಕತ್ತೀರಿ. ರಾಜಕಾರಣಿಗಳೇ, ಫ್ಯಾಕ್ಟ್ರಿ ಮಾಲೀಕರೇ, ನಿಮ್ಗ ಹೋರಾಟ ಮಾಡಿ ಏನ್ ಕಷ್ಟಪಟ್ಟು ಬೆವ್ರು ಸುರಿಸಿ ನೀವೇನಾದ್ರೂ ಅಧಿಕಾರಕ್ಕೆ ಬಂದಿದ್ರ, ಫ್ಯಾಕ್ಟ್ರಿ ಕಟ್ಟಿದ್ರ ರೈತರ ಕಷ್ಟ ಗೊತ್ತಾಕಿತ್ತ. ಅದ್ಯಾವ್ದು ಇಲ್ಲ ನಿಮ್ಮಲ್ಲೇ, ಕಷ್ಟನ ಪಟ್ಟಿಲ್ಲ ಅಂತ ನಾ ಅನ್ಕಂತೇನಿ, ಗೊತ್ತಾಯ್ತಾ? ಬಂದು ರೈತರಿಗೆ ಸಮಾಧಾನದ ಮಾತ ಆಯ್ತಪ್ಪ, ನಿಮ್ಮಿಂದ ನಾವು ಅಂತಂದ ನಮ್ಮ ರೈತರ ಬೇಡಿಕೆಗಳ ಈಡೇರಿಸಿದ್ರೆ ನಿಮ್ಮಂತ ದೇವ್ರ ಯಾರಿಲ್ಲ ಅಂತ ನಾವು ಏನಂತೀರಿ ಅಂತಮ್ಮಂದ್ರೆ, ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನೀವೆಲ್ಲರೂ ಭಾಗವಹಿಸ್ಬೇಕು. ಇವು ನಮಗೆ ಬೇಡಿಕೆ ಈಡೇರ್ಸತನ ನಾವು ಭೂಮಿ ಬಿಟ್ಟು ಎದ್ದೇಳ್ಬಾರ್ದಂತ ಛಲ ತೊಡೋಣ. ಏನಂತೀರಿ ಅಂತಂದ್ರೆ ನಾವು ಬರೋಣ. ನಮಗ ನಮ್ಮ ರೈತರು ಮುಖ್ಯ. ನಾವು ನಮ್ಮ ತಾಯಿ ಭೂಮಿ ತಾಯಿ ನಂಬಿಕೆ ಬದುಕ ರೈತರ ಮಕ್ಕಳು. ಕಬ್ಬಿಗೆ ಒಳ್ಳೆ ಸೂಕ್ತವಾದ ಬೆಂಬಲ ಬೆಲೆ ಕೊಟ್ಟ ಮೇಲೆ ನಾವು ಎದ್ದೇಳೋಣ. ಒಂದ ಹಠ ಇರ್ಬೇಕಂತ ಬಂದ್ರೆ ನಾಳಿನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಮಹಿಳೆಯರು ಬರಬೇಕು, ಅಣ್ಣ ತಮ್ಮಂದ್ರು ಬರಬೇಕು.
ಈಗ ರಾಯಬಾಗ್ ತಾಲೂಕಿಂದ ಪರಮ ಪೂಜ್ಯ ಕಾಡಯ್ಯ ಸ್ವಾಮೀಜಿಯವರು, ನಮ್ಮ ಜಿಲ್ಲೆಯ ಗೌರವ ಅಧ್ಯಕ್ಷರು ಬರ್ತಾ ಇದ್ದಾರೆ. ಸೊ ಅದೇ ಬಿಡ್ರಿ, ಅವ್ರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡ್ರಿ.